Hi, hello, ನಮಸ್ಕಾರ. ನಾನು RJ Rashmi from Super Hits 93.5 Red FM. And of course, yes, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೇನೆ ರಾಜ್ಯಾದ್ಯಂತ SSLC ಪರೀಕ್ಷೆಯ ಒಂದು ಲೈಕ್ ಏನೋ ಮಾರ್ಕ್ಸ್ ಈಗ ಆಲ್ರೆಡಿ ಹೊರಗಡೆ ಬಂದಿದೆ, ರಿಸಲ್ಟ್ ಹೊರಗಡೆ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ. ಬಟ್ ನನಗೆ ಡಬಲ್ ಧಮಾಕ ಖುಷಿ ಆಗ್ತಾ ಇದೆ ಏನಂತಂದ್ರೆ, ಒಂದ್ ರೀತಿ ಫೆದರ್ ಇನ್ ಕ್ಯಾಪ್ ಅನ್ನೋ ಫೀಲ್ ಕೂಡ ಆಗ್ತದೆ. ಸೊ 60ಕ್ಕಿಂತ ಹೆಚ್ಚು ಶೇಕಡ ಒಂದು ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ ಈ ಬಾರಿಯ ಒಂದು Karnataka ರಾಜ್ಯದ SSLC ಪರೀಕ್ಷೆಯಲ್ಲಿ. ಅದರಲ್ಲಿ 22 ಜನ ವಿದ್ಯಾರ್ಥಿಗಳು 625ಕ್ಕೆ 625ನ್ನ ತೆಗೆದಿದ್ದಾರೆ. ಮರಿಮಲಪ್ಪ ಸ್ಕೂಲ್ನ ಪ್ರತಿಭೆ ನಮ್ಮ ಧನುಷ್ ಅವರು, ಅಬ್ಬಾ ಒಂಥರ ಧನುಷ್ ಕೋಟಿನೇ ದಾಟಿ ಬಂದಿದ್ದಾರೆ ಅಂತ ಹೇಳ್ಬೋದು. ಒಂದು ಮಾರ್ಕ್ಸ್ ಬಿಡದೇ ಇರೋ ಹಾಗೆ 625 ಔಟ್ ಆಫ್ 625ನ ತೆಗೆದು State Topper ಕೂಡ ಆಗಿದ್ದಾರೆ. ಸೊ welcome ಮಾಡೋಣ ಅವರನ್ನ. Welcome Dhanush.
Well, thank you, thank
625 ಅಂಕಗಳನ್ನ ತಗೊಂಡಿರುವಂತ ಕೈ ಇದು. ಅದ್ ಏನೇನ್ ಬರ್ದ್ಯೋ, ಅದ್ ಹೆಂಗ್ ಹೆಂಗ್ ಓದಿದ್ಯೋ, ಒಂದು ಪ್ರಶ್ನೆನೂ ಬಿಡದೇ ಇರೋ ಹಾಗೆ ತಗೊಂಡಿದ್ಯಾ ಧನುಷ್. ನೀನ್ ತುಂಬಾ ಕ್ಯೂಟ್ ಆಗಿದ್ಯಾ ನೋಡಕ್ಕೆ.
ಹೌದು.
<laughs> ಓಕೆ ಧನುಷ್, ಹೇಳಿ ನಿಮ್ಮ ಒಂದು ಮಾರ್ಕ್ಸ್ ಸೀಕ್ರೆಟ್ ಏನು?
ಸೀಕ್ರೆಟ್ ಅಂತ ಏನಿಲ್ಲ, ಎಲ್ಲರೂ ಸ್ಟೂಡೆಂಟ್ಸ್ ಬರ್ದಿರೋರು 22 ಜನನೂ ಅದನ್ನೇ ಅನ್ಬೇಕು ಅಷ್ಟೇ. ಏನು ಸೀಕ್ರೆಟ್ ಅಂತೇನಿಲ್ಲ. ನಾನು 10th ಜಾಯ್ನ್ ಆದಾಗಿಂದನೂ ನನ್ಗೆ ಅಂದ್ಕೊಂಡಿದ್ದೆ 625 ತೆಗಿಲೇಬೇಕು ಈ ಸತಿ. ಯಾಕಂದರೆ ಎಲ್ಲ ಟೀಚರ್ಸು ಹಂಗೆ ಅಂತಿದ್ರು, ನಿಂಗೆಲ್ಲ ಆಗುತ್ತೆ, ನೀ ತೆಗಿ, ನೀನು ಏನೇ ಮಾಡ್ತೀಯ, ನಿನ್ನ ಕೈಲಾಗುತ್ತೆ ಅಂತ. ಮನೇಲೂ ಸಹ ಏನು ಬರ್ಡನ್ ಕೊಡ್ದೇ ನಿಂಗೆ ನೀನು ಮಾಡ್ತೀಯ ಬಿಡು, ಆರಾಮಾಗಿರು, ನೀನು ಮಾಡ್ತೀಯ, ಜಾಸ್ತಿ ಕಾನ್ಸಂಟ್ರೇಷನ್ ಕೊಡು, ಆವಾಗ ನಿಂಗೆ ಸಾಧ್ಯ ಆಗುತ್ತೆ ಅಂತ. ಆವಾಗಲೇ ನಾನು ಡಿಸೈಡ್ ಮಾಡಿದ್ದೆ, ಸ್ಟಾರ್ಟಿಂಗಲ್ಲೇ ನಾನು ತೆಗಿಬೇಕು, ಅದಕ್ಕೆ ಈಗಲಿಂದನೇ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ. ಜಾಸ್ತಿ ಬರ್ಡನ್ ಮಾಡ್ದೇ ಸ್ಟಾರ್ಟಿಂಗಲ್ಲೇ ಏನೋ ಸ್ಟಾರ್ಟಿಂಗ್ ಫಸ್ಟ್ ಟೆಸ್ಟು ಸೆಕೆಂಡ್ ಟೆಸ್ಟಲ್ಲೆಲ್ಲ ನಾರ್ಮಲಾಗಿ ಬರ್ಡನ್ ತಗೊಳ್ಳದೆ ನೈನ್ತು ಏಯ್ತಲ್ಲಿ ಹೆಂಗೆ ಓದ್ತಿದ್ದೆ ಹಂಗೇ ಓದಿ ಎಲ್ಲ ಇದಾಗಿ ಕ್ಲಾಸ್ TOPper ಆ ಥರ ಆಗ್ತಿದ್ದೆ. ಆಮೇಲೆ ಮಿಡ್ ಟರ್ಮ್ ಆಗ್ತಿದ್ದಂಗೆ ಓ ಟೈಮ್ ಜಾಸ್ತಿ ಸಿಗೋಲ್ಲ, ಇವಾಗಲಿಂದನೇ ಮಾಡಬೇಕು ಅಂತ ಅಂತಾಯಿದ್ದೆ. ಹಾಗೇನೆ ಟೀಚರ್ಸು ಕೂಡ ಸ್ಟಡಿ ಟೈಮ್ ಟೇಬಲ್ ಅಂತ ಹಾಕ್ಕೊಳ್ಳಿ, ಆವಾಗ ನಿಮ್ಗೆ ಹೆಲ್ಪ್ ಆಗುತ್ತೆ ನಿಮಗೆ ಇದು ಮಾಡೋಕ್ಕೆ ಅಂತ. ಆವಾಗ ಅದೇ ಥರ ನಾನೂ ಒಂದು ಟೈಮ್ ಟೇಬಲ್ ಥರ ಹಾಕ್ಕೋಬೇಕು ಅಂತ ಹಾಕ್ಕೊಂಡು ಬೆಳಗ್ಗೆ 3 ಸಬ್ಜೆಕ್ಟು ಮತ್ತು ಸಂಜೆ 3 ಸಬ್ಜೆಕ್ಟು ಓದೋಣ ಅಂತ, ಕೋರ್ಸು ಲ್ಯಾಂಗ್ವೇಜ್ ಅಂತ ಓದಬೇಕು ಅಂತ ಹಾಕ್ಕೊಂಡೆ ಟೈಮ್ ಟೇಬಲು. ಅದೇ ಥರ ಅದನ್ನೇ ಫಾಲೋ ಮಾಡ್ತಾ ಡೈಲಿ ಒಂದು 2 ಅವರ್ಸಿಂದ ಹೋಗ್ತಾ ಹೋಗ್ತಾ ಹಂಗೆ ಡೈಲಿ 4 ಅವರ್ಸ್ ಆ ಥರ ಓದ್ತಾ ಎಕ್ಸಾಮ್ ಬರೆದೆ.
ಫ್ಯಾಂಟಾಸ್ಟಿಕ್. ನೋಡಿ, ಇದ್ರಲ್ಲಿ ನನಗೆ ಗೊತ್ತಾಗಿದೆ ಏನಂತಂದ್ರೆ, whatever you do, plan it properly. So without planning ಏನು ಸಾಧನೆ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ಸೊ ಪ್ಲಾನಿಂಗೇ ಇಲ್ಲದೆ ಸುಮ್ಮನೆ ಕೆಲಸ ಮಾಡೋಕೆ ಹೋದಾಗ ಮೈಂಡ್ ಫುಲ್ ಮೆಸ್ಡ್ ಆಗೋಗ್ಬಿಡುತ್ತೆ.
ಹೌದು.
How nice, ನೀವು ಸ್ಕೆಡ್ಯೂಲ್ನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದೀರಾ, ಮೂರು ಮೂರು ಸಬ್ಜೆಕ್ಟ್ಗೆ ಇಷ್ಟಿಷ್ಟು ಅವರ್ ಅಂತ ಹೇಳಿ. ಸೊ ಅಲ್ಲೆಲ್ಲೂ ನಿಮಗೆ ಡಿವಿಯೇಟ್ ಆಗೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ. ಹೌದು.
ಸೊ ಟೆಲ್ ಮಿ, ಇವಾಗ ಸ್ಟಡೀಸಲ್ಲಿ ಇವಾಗ ಆಲ್ರೆಡಿ ನೀವು TOPPER ಅಂತ ಪ್ರೂವ್ ಮಾಡಿದ್ದೀರಾ, ಇಡೀ ಸ್ಟೇಟ್ಗೆ ಅದು ಗೊತ್ತಾಗಿದೆ. ಔಟ್ ಆಫ್ 22 ಸ್ಟೂಡೆಂಟ್ಸ್ ನೀವು ಕೂಡ ಒಬ್ಬರು. ನಮಗೆ ತುಂಬ ಪ್ರೌಡ್ ಆಗ್ತದೆ ಚೇರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದಕ್ಕೆ, ಮೈಕ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದಕ್ಕೆ.
ಹಾಂ. ಹಾಂ.
And how good you are in curricular activities studies ಜೊತೆಲಿ?
ಹಾಂ, ಸ್ಟಡೀಸ್ ಜೊತೆ ನಮ್ಮ ಸ್ಕೂಲಲ್ಲಿ ನಾನು ಬಾಸ್ಕೆಟ್ಬಾಲ್ ಟೀಮಿಗೆ ಸೆಲೆಕ್ಟ್ ಆಗಿದ್ದೆ ಮೇನ್ Player ಆಗಿ.
Good one.
ಹಾಗೇನೆ ಸುಮಾರು ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ, ಆ್ಯನ್ಯುವಲ್ ಡೇ ಸೆಲೆಬ್ರೇಷನಲ್ಲಿ ಡ್ಯಾನ್ಸ್ಗೆ ನಮ್ಮದೇ ಒಂದು ಗ್ರೂಪ್ ಮಾಡಿಕೊಂಡು ಎಲ್ಲ ಒಂದು ಬಾಯ್ಸ್ ಎಲ್ಲ ಸೇರಿ ಗ್ರೂಪ್ ಮಾಡಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ, ಹಂಗೆ ಗ್ರೂಪ್ ಸಿಂಗಿಂಗೆಲ್ಲ ಸೇರಿಕೊಂಡು ಹಂಗೆ ಆ ಥರ ಎಲ್ಲ ಕ್ಲಾಸ್ ಸ್ಕೂಲಲ್ಲೂ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಸ್ಪೋರ್ಟ್ಸಲ್ಲೆಲ್ಲ ಇದ್ದೆ.
Good one.
ಅದು ಬಿಟ್ಟರೆ ಸಮ್ಮರ್ ಹಾಲಿಡೇಸಲ್ಲಿ ಬಂದಾಗ್ಲೂ ನಾನು ಸ್ವಿಮ್ಮಿಂಗ್ ಸೇರಿದ್ದೆ ಇಲ್ಲಿ JP ನಗರಲ್ಲಿ ಕ್ಯಾಂಪ್, ಅದಕ್ಕೂ ಸೇರಿ ಅದನ್ನು ಕಲ್ಯಾಣ ಅಂದ್ಬಿಟ್ಟು ಅದನ್ನು ಕಲ್ತಿದ್ದೆ.
Very nice. ಅಂದರೆ ನೋಡಿ, ಇವರೆಲ್ಲೂ ಕೂಡ ಸ್ಟಡೀಸಲ್ಲಿ ನಾನು ಮಗ್ನನಾಗಬೇಕು ಅಂತ ಹೇಳಿ ಯಾವ ಆಕ್ಟಿವಿಟೀಸ್ಗೂ ಏನು ಮೋಸ ಮಾಡ್ಕೊಂಡಿಲ್ಲ. ಈ ಕಡೆ ಪ್ಯಾಷನ್, ಆ ಕಡೆ ಸ್ಟಡೀಸ್, ಎರಡನ್ನೂ ವೆಲ್ ಬ್ಯಾಲೆನ್ಸ್ಡ್ ಮಾಡಿದ್ದೀರಾ ನೀವು. ಸೊ ಬೆಸ್ಟ್ ಗೈಡರ್ ಯಾರು ನಿಮಗೆ? Like self motivation yes of course ಒಪ್ಕೊಳ್ತೀನಿ. ಸೊ ಸ್ಕೂಲಲ್ಲಿ ಬೆಸ್ಟ್ ಮೋಟಿವೇಶನ್ ನಿಮ್ಮ ಟೀಚರ್ಸ್ ಎಲ್ಲರೂ ಕೂಡ ಇರ್ತಾರೆ, ಒಪ್ಕೋತೀನಿ. ಬಟ್ ಸ್ಟಿಲ್ ನಿಮಗೆ ಯಾರು ಒಬ್ರು ಮೋಟಿವೇಶನ್ ಇರ್ತಾರೆ, the way they support you, ತುಂಬ ಖುಷಿ ಆಗುತ್ತೆ. Who is that one person?
ಪ್ರತಿ ವರ್ಷನೂ ನೋಡ್ತಾ ಇದ್ದೆ, ಇದು ಎಲ್ಲ ಟಾಪರ್ಸ್ ಎಲ್ಲ ಆಗ್ತಿದ್ದಂಗೆ ಇದೇ ಥರ ನಾನು ಆಗಬೇಕು ಅಂತ. ನಮ್ಮ ಅಕ್ಕನೂ ಓದಿದ್ರು ಮರಿಮಲ್ಲಪ್ಪದಲ್ಲಿ, ಅವಳು 623 out of 625 ತೆಗೆದಿದ್ರು. ಅದನ್ನು ನೋಡಿಕೊಂಡು ಓ ಈ ಎರಡು ಮಾರ್ಕ್ಸ್ನ ನಾನು ಕಂಪ್ಲೀಟ್ ಮಾಡಲೇಬೇಕು, ಅವಳು 625 623 ತೆಗ್ದಿದ್ದಾಳೆ, ನಾನು 625ಕ್ಕೆ 625 ತೆಗಿಲೇಬೇಕು ಅಂತ, ಅವಳನ್ನು ಬೀಟ್ ಮಾಡಬೇಕು ರೆಕಾರ್ಡ್ನ ಅಂತ ನಾನು.
Okay, ಹಾಗಾದ್ರೆ ನಿಮ್ಮ ಅಕ್ಕನೇ ನಿಮಗೆ true inspiration actually.
ಹೌದು.
What a combination! ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನನ್ನ ಡ್ರೆಸ್ ನೀನು ಹಾಕೊಂಡ್ಬಿಟ್ಟೆ, ನೀನು ಇವತ್ತು ನನಗೆ ಆ ತಿಂಡಿ ಕೊಡಲಿಲ್ಲ, ಅವಳಿಗೆ ಫಸ್ಟ್ ಕೊಡಿಸ್ಬಿಟ್ರಿ, ಹಾಗೆ ಹೀಗೆ ಅನ್ನುವಂಥ ಈ ಕಾಂಪಿಟೇಷನ್ ಪ್ರಪಂಚದಲ್ಲಿ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಒಂದು ಹೆಲ್ದಿ ಕಾಂಪಿಟೇಷನ್. ಅಕ್ಕ ನೀನು ಇಷ್ಟು ತೆಗ್ದಿದ್ಯಾ, ನಿನಗಿಂತ ಹೆಚ್ಚಿಗೆ ನಾನು ತೆಗಿಳ್ತೀನಿ. Very nice. ಯಾ, ಮುಂದೆ ಏನಿದೆ? What is your plan actually? ಯಾವ ಒಂದು ಕ್ಯಾಟಗರಿಗೆ ಹೋಗ್ಬೇಕು ಅನ್ಕೊಂಡಿದ್ದಾರೆ ಕಾಂಬಿನೇಷನ್?
ಮುಂದೆ PCMB ತೊಗೊಂಡು ನೀಟ್ ಬರೀಬೇಕು ಅಂತ, MBBS medical ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ ಸದ್ಯಕ್ಕೆ.
You deserve ಆ್ಯಕ್ಚುಲಿ. <laughs> ಅಲ್ಲ, ಒಂದು ವಿಷಯ ಹೇಳಿ, ಈಗ ಎಕ್ಸಾಮ್ ಪೇಪರ್ ನಿಮ್ಮ ಕೈಗೆ ಬರುತ್ತೆ, ಎಲ್ಲ ಕ್ವೆಶನ್ಸ್ ನೋಡಿದ ತಕ್ಷಣ ನಿಮಗೆ ಆನ್ಸರ್ ಆಬ್ವಿಯಸ್ಲಿ ಗೊತ್ತಿರುತ್ತೆ. How was your feel? ಇದೆ ನನಗೆಲ್ಲ ಗೊತ್ತಿರೋದೇ ಬಂದಿದೆ ಅಂತಂದಾಗ ಹೆಂಗೆ ಅನಿಸ್ತದೆ ನಿಮಗೆ?
ಹೌದು, ಫಸ್ಟು ಸುಮಾರು ಜನ ಒಬ್ಬೊಬ್ಬರು ಫಸ್ಟ್ ಕ್ವಶನ್ ಪೇಪರ್ ಎಲ್ಲ ಓದ್ಕೊಂಡು ಆಮೇಲೆ ಆನ್ಸರ್ ಬರೀತಾರೆ. ಒಬ್ಬೊಬ್ಬರು ಕ್ವಶನ್ ಪೇಪರ್ ನೋಡಿದ್ರೆ ಒಂಥರ ಇದಾಗುತ್ತೆ, ಎಲ್ಲ ಮರ್ತೋದಂಗೆ ಆಗುತ್ತೆ ಅಂತ ಡೈರೆಕ್ಟ್ ಆನ್ಸರ್ ಬರೀತಾರೆ. ನಾನು ಫಸ್ಟ್ ಫಸ್ಟ್ ಹಂಗೆ ಮಾಡ್ತಾಯಿದ್ದೆ ಸ್ಕೂಲಲ್ಲೆಲ್ಲ, ಕ್ವಶನ್ ಪೇಪರ್ ನೋಡ್ತಾನೆ ಇರಲಿಲ್ಲ, ಬರ್ತಿದ್ದಂಗೆ ಫಸ್ಟ್ ಕ್ವಶನ್ ನೋಡ್ತಿದ್ದಂಗೆ ಅದಕ್ಕೆ ಆನ್ಸರ್ ಬರೀತಿದ್ದೆ. ಆಮೇಲೆ
ಸೊ ಇಮಿಡಿಯೇಟ್ ಆ ಕ್ವೆಶನ್ ನೋಡಿ ಟೈಮ್ ವೇಸ್ಟ್ ಮಾಡ್ತಿರ್ಲಿಲ್ಲ.
ಆ ಥರ ಏನು ವೇಸ್ಟ್ ಮಾಡ್ತಿರ್ಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಹೇಳಿದ್ರು ಟೀಚರ್ಸ್ ಎಲ್ಲ ಹೇಳ್ತಾಯಿದ್ರು, ಬೋರ್ಡಲ್ಲಿ ಹಂಗಿರಲ್ಲ, 15 ಮಿನಿಟ್ಸ್ ಓದೋಕ್ಕೆ ಅಂತಲೇ ಕೊಡ್ತಾರೆ ಅಂತ. ಆವಾಗಿಂದ ಮಿಡ್ ಟರ್ಮ್ ಆದಮೇಲಿಂದ ಆ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಕ್ವಶನ್ ಪೇಪರ್ ಫಸ್ಟ್ ಎಲ್ಲ ನೋಡ್ಬಿಟ್ಟು ಯಾವ್ದ್ಯಾವ್ದು ಬರುತ್ತೆ, ಯಾವ್ದ್ಯಾವ್ದು ಕನ್ಫ್ಯೂಷನ್ ಇದೆ, ಯಾವ್ದ್ಯಾವ್ದು ಇದು ಮಾಡಬೇಕು ಅಂತ ಆವಾಗಿಂದ ಪ್ರಾಕ್ಟೀಸ್ ಮಾಡಿಕೊಂಡು ಬೋರ್ಡ್ ಎಕ್ಸಾಮಲ್ಲೂ ಫಸ್ಟು ಯಾವ್ದ್ಯಾವ್ದು ಬರುತ್ತೆ ಅದಕ್ಕೆಲ್ಲ ಪೆನ್ಸಿಲಲ್ಲಿ ಟಿಕ್ ಹಾಕೊಂಡು ಯಾವ್ದ್ಯಾವ್ದು ಕನ್ಫ್ಯೂಷನ್ ಇದೆ ಅದೆಲ್ಲ ಅಲ್ಲೇ ಪೆನ್ಸಿಲಲ್ಲಿ ಸಣ್ಣದಾಗಿ ಬರೆಯೋದು. ಆಮೇಲೆ ಬರೋದೆಲ್ಲ ಫಸ್ಟ್ ಬರೆದ್ಬಿಟ್ಟು ಆಮೇಲೆ ನಿಧಾನಕ್ಕೆ ಯೋಚನೆ ಮಾಡಿ ಬರೆಯೋದು ಅಂತ ನಾನು.
ಫ್ಯಾಂಟಾಸ್ಟಿಕ್. ಆದರೆ ನೀನೇನು ಮಾಡಿದ್ಯಾ ಗೊತ್ತಾ, ಇಲ್ಲಿ ಅವ್ರು ಏನು ಮಾರ್ಕ್ಸ್ ಲೈಕ್ ಕ್ವೆಶನ್ಸ್ ಕೊಟ್ಟಿದ್ದಾರೆ ನಿನಗೆ, ಆ ಕ್ವೆಶನ್ಸ್ಗೆ ಚಾಲೆಂಜ್ ಆಗಿಬಿಟ್ಟಿದ್ಯಾ ನೀನು. ಸೊ ಕೊಡ್ತೀರಾ ಇಷ್ಟೇ ತಾನೇ ಬಿಡಿ ಬರೆಯೋಣ, ಅದರಲ್ಲಿ ಏನಂತೆ ಅಂದರೆ ಬೋರ್ಡ್ಗೆ ಚಾಲೆಂಜಿಂಗ್ ಸ್ಟೂಡೆಂಟ್ಸ್ಗಳು ನೀವೆಲ್ಲರೂ. ಅದೇ ಯಾವ ಲೆವೆಲ್ಲಿಗೆ ನೀವು ಟೈಮ್ ವೇಸ್ಟ್ ಮಾಡಿದೆ ಪ್ರತಿಯೊಂದು ಪಾಠನೂ ಕಲ್ತಿ. ಈಗ tell me one thing Dhanush, ಈ ಒಂದು ಸೀಕ್ರೆಟ್ನ ಶೇರ್ ಮಾಡಿ ನನ್ನ ಜೊತೆನಲ್ಲಿ. ಇಡೀ ಎಕ್ಸಾಮ್ ಹತ್ರ ಬರ್ತಿದ್ದಾರೆ ಅಂತ ತಕ್ಷಣ ಬುಕ್ಸ್ ಎಲ್ಲ ಮಗಪ್ ಮಾಡೋದು, ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಎಲ್ಲ ಉರು ಹೊಡ್ಕೊಳ್ಳೋದು ಬೆಸ್ಟಾ ಅಥವಾ ಪಾಠನ ಅರ್ಥ ಮಾಡ್ಕೊಳ್ಳೋದು best? So what is the tips that you want to give?
ಹಾಂ ಹೌದು, ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ಓದ್ತೀನಿ ಅಂದರೆ ಎಲ್ಲ ಏನೂ ಆಗೋದಿಲ್ಲ. ಅದಕ್ಕೆ ಯಾವತ್ತು ಪಾಠ ಆಗುತ್ತೆ ಅವತ್ತೇ ಒಂದ್ಸತಿ ಗ್ಲ್ಯಾನ್ಸ್ ಮಾಡ್ಕೊಂಡು ರಿವಿಷನ್ ಮಾಡಿಬಿಟ್ರೆ ಅದೊಂದು ಪಾಠನ ಅವತ್ತು ಒಂದು ಪಾಠ ಲಾಸ್ಟ್ ಎಕ್ಸಾಮ್ ಟೈಮಲ್ಲಿ ಒಂದು 13 ಪಾಠ ಇರುತ್ತೆ. ಆವತ್ತಿನ ದಿನ ಒಂದು ಪಾಠ ಓದೋದಕ್ಕೂ ಲಾಸ್ಟ್ ದಿನ 13 ಪಾಠ ಓದೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೆ ಅವತ್ತಿಂದ ಅವತ್ತೇ ಮುಗಿಸ್ಕೊಂಬಿಟ್ರೆ ಆಮೇಲೆ ಬರ್ಡನ್ ಆಗ, ಲಾಸ್ಟಲ್ಲಿ ಜಸ್ಟ್ ಗ್ಲ್ಯಾನ್ಸ್ ಮಾಡಿದ್ರೆ ಆವಾಗ ಓ ಇದಾಗುತ್ತೋ, ಓ ಇದಾ ಓದಿದ್ದೀನಿ, ಓ ಇದಾ ಓದಿದ್ದೀನಿ ಅಂತ ಅಂದಾಗ.
ರಿಲ್ಯಾಕ್ಸ್ಡ್, ಬರ್ಡನ್ ಆಗಲ್ಲ. ನಿಮ್ಮ ಚಟುವಟಿಕೆ ಹೇಗಿರುತ್ತೆ Dhanush, from morning to evening? Like ತುಂಬ ಬುಕ್ ವಾರ್ಮ್ ಆಗಿ ಬರೀ ಬುಕ್ ಹತ್ರನೇ ಇರ್ತೀರಾ? ಆಸ್ you said ಕರಿಕ್ಯುಲರಲ್ಲಿ ಇದ್ದೀರಾ, but what is your routine, daily routine?
ಇಲ್ಲ ಇಲ್ಲ ಇಲ್ಲ, ನಾನು ಜಾಸ್ತಿ ಅಷ್ಟೊಂದೇನು ಓದ್ತಿರ್ಲಿಲ್ಲ. ಬರೀ ಡೈಲಿ ಒಂದು ನಾರ್ಮಲ್ ಟೈಮಲ್ಲಿ ಡೈಲಿ 2 ಅವರ್ಸ್ ಏನೋ ಓದ್ತಾ ಇದ್ದೆ. ಅದು ಹೋಮ್ವರ್ಕಲ್ಲೇ 1 ಅವರೆಲ್ಲ ಹೊರ್ಟೋಗೋದು. ಜಾಸ್ತಿ ಬುಕ್ ಏನೋ ಅವತ್ತಿಂದ ಏನು ಮಾಡ್ಸಿದಾರೆ ಅಂತ ಜಸ್ಟ್ ಎಲ್ಲ ಸಬ್ಜೆಕ್ಟು ಒಂದು 10-10 ಮಿನಿಟ್ಸ್ ನೋಡ್ತಾ ಇದ್ದೆ ಅಷ್ಟೇ. ಜಾಸ್ತಿ ಅದೇನು ಮಾಡ್ತಿರ್ಲಿಲ್ಲ. ಜಾಸ್ತಿ ಆಚೆ ಫ್ರೆಂಡ್ಸ್ ಜೊತೆ ಆಟಾಡೋದು, ಕ್ರಿಕೆಟು ಅದು ಇದು ಅಂತ ಹೋಗ್ತಾಯಿದ್ದೆ. ಅದು ಬಿಟ್ಟರೆ ಮನೇಲಿದ್ದರೆ ಬೇರೆ ಕಡೆ ಎಲ್ಲಾರು ಹೋಗೋದು ಅಥವಾ ಮನೇಲೇ ಕೂತ್ಕೊಂಡು ಏನಾದ್ರು ಬೇರೆ ಆ್ಯಕ್ಟಿವಿಟೀಸ್ ಮಾಡೋದು, ಕ್ರಾಫ್ಟು ಅದು ಇದು ಮಾಡ್ತಾಯಿದ್ದೆ. ಓದ್ತಿದ್ದಿದ್ದು ಭಾಳ ಕಮ್ಮಿ. ಆಮೇಲೆ ಎಕ್ಸಾಮ್ ಸ್ಕೂಲ್ ಟೈಮಲ್ಲಿ ಮಾತ್ರ ಸ್ಕೂಲಲ್ಲೇ 95% ಅಲ್ಲೇ ಓದೋದು ಮುಗ್ದೋಗೋದು ಎಲ್ಲ. ಅದರಿಂದ ಮನೇಲಿ ಏನೂ ಇದು ಮಾಡೋಕ್ಕಾಗ್ತಿಲ್ಲ.
ಖುಷಿಯಾಗಿದೆ ಏನು ಗೊತ್ತಾ, ಇವರು ರೆಸ್ಪೆಕ್ಟ್ ಕೊಟ್ಟಿದ್ದು ಅವ್ರ ಟೀಚರ್ಸ್ ಮಾಡೋ ಪಾಠಕ್ಕೆ. ಸೊ ಅವ್ರ ಪಾಠ ಮಾಡಬೇಕಾದ್ರೆ ಗಮನ ಇಟ್ಟು ಅವ್ರು ಏನು ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳಿ ಅದರಲ್ಲೇ ಅವ್ರು ಆಲ್ರೆಡಿ 90% ಓಕೆ ಆಗಿಬಿಟ್ಟಿದ್ದಾರೆ. ಸೊ ಆ ಮೈಂಡನ್ನ ಅಲ್ಲಿ ಇಲ್ಲಿ ಡೈವರ್ಟ್ ಮಾಡ್ದೇನೆ, ಟ್ಯೂಷನ್ಗೆ ಹೋಗ್ತೀನಲ್ಲ ನೋಡ್ಕೊಳ್ಳೋಣ ಬಿಡು, ಮನೇಲಿ ಓದ್ತೀನಲ್ಲ ನೋಡ್ಕೊಳ್ಳೋಣ ಬಿಡು, ಇದ್ಯಾವುದೂ ಸೆಕೆಂಡ್ ಚಾನ್ಸ್ ತಗೊಳ್ದಿರೋ ಹಾಗೆ ಅವ್ರ ಟೀಚರ್ ಮಾಡುವಂಥ ಪಾಠನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿರೋದ್ರಿಂದ today is a topper. And ಒಂದು ವಿಚಾರ ನೀವು ನೋಡಬೇಕು, ಇಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಹೆಂಗಿದೆ ಅಂತಂದರೆ ಧನುಷ್ದು, ಅವ್ರು ಪಾಠ ಮಾಡಿದ್ರು ನಾನು ಅರ್ಥ ಮಾಡ್ಕೊಂಡೆ, ನಾನು ಕಲ್ತ್ಕೊಂಡಿದ್ದೀನಿ, ನಾನು ರೆಡಿ ಇದ್ದೆ. ಎಕ್ಸಾಮ್ ಟೈಮಲ್ಲಿ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಬೇಡ.
ಹೌದು.
Very nice yeah. ನಿನ್ನ ಲೈಫ್ ಬಗ್ಗೆ ನೀನು ತುಂಬ ಕ್ಲಾರಿಟಿ ಇಟ್ಕೊಂಡಿದ್ಯಾ ಧನುಷ್, ಖುಷಿ ಆಗುತ್ತೆ.
ಹ್ಞೂ.
ಸೊ ನಮ್ಮ ದೇಶದ ಮುಂದಿನ ಆಸ್ತಿ ಇವರೆಲ್ಲರೂ ಕೂಡ ಫ್ಯಾಂಟಾಸ್ಟಿಕ್. ಆ್ಯಂಡ್ ತುಂಬ ಜನ ಈಗ ಆಲ್ರೆಡಿ ಲೈಕ್ ಏನೋ ಡಿಸ್ಟಿಂಕ್ಷನ್ನು, ಫಸ್ಟ್ ಕ್ಲಾಸು ಎಲ್ಲ ಪಾಸ್ ಆಗಿದ್ದಾರೆ. ತುಂಬ ಜನ ಲೈಕ್ ಏನೋ ಡ್ರಾಬ್ಯಾಕ್ ಕೂಡ ಆಗಿದ್ದಾರೆ ಇದರಿಂದ. ಸೊ ಅವ್ರಿಗೆ ನೀನು ಏನು ಟಿಪ್ಸ್ ಹೇಳಕ್ಕೆ ಇಷ್ಟಪಡ್ತೀಯ?
ಅದೇ ಟೆನ್ಷನ್ ಏನು ಮಾಡ್ಕೊಳ್ಳೋಂಗಿಲ್ಲ ನೀವು. ಇಲ್ಲ ಈ ಸತಿ ಆಗಲಿಲ್ಲ ಬರೆಯೋಕ್ಕೆ ಅಂದರೆ ಇನ್ನೂ 2 ಎಕ್ಸಾಮ್ ಇದೆ, ಆವಾಗ್ಲಾರು ಒಂದು ಸ್ವಲ್ಪ ಎಲ್ಲ ಗ್ಲ್ಯಾನ್ಸ್ ಮಾಡಿಟ್ಟು ಓದ್ಕೊಂಡ್ರೆ ಜಸ್ಟ್ ಯಾವ್ದ್ಯಾವ್ದು ಈಸಿ ಕಾನ್ಸೆಪ್ಟ್ಸ್ ಇರುತ್ತೆ ಅಂದರೆ ನಿಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ಟಿರ್ತಾರೆ, ಓ ಇದು ಇದು ಓದ್ಕೊಳ್ಳಿ, ಇದು ಇದು ಈಸಿ ಇರುತ್ತೆ. ಥಿಯರಮ್ಸ್ ಆಗಿರ್ಬೋದು, ಬರೀ ಒಂದು 3 ಲೈನ್ ಬರೆದ್ರೇ 4-3 ಮಾರ್ಕ್ಸ್ ಸಿಗಂಗೆ ಆ ಥರ ಇರುತ್ತೆ. ಕೆಮಿಸ್ಟ್ರಿ ಈಕ್ವೇಷನ್ಸ್ ಎಲ್ಲ ಆ ಥರದ್ದೆಲ್ಲ ಸಿಂಪಲ್ ಆಗಿರೋದೆಲ್ಲ ಫಸ್ಟ್ ನೋಡ್ಕೊಂಬಿಟ್ರೆ ಆಮೇಲೆ ಯಾವ್ದ್ಯಾವ್ದು ಟಫ್ ಇರುತ್ತೆ ಅನ್ನೋದನ್ನು ಒಂದ್ಸತಿ ಗೈಡೆನ್ಸ್ ತೊಗೊಂಡು ನೋಡಿಕೊಂಡ್ರೆ ಎಲ್ಲ ಇದಾಗುತ್ತೆ. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಸಾಕು, ಇನ್ನೇನು ಇಲ್ಲ.
Super, fantastic. ಯಾವುದೇ ರೀತಿ ಕನ್ಫ್ಯೂಷನ್ ಬೇಡ. ಸೊ ಇವರು ಹೇಳ್ತಾ ಇರುವಂಥ ಒಂದು ಟಿಪ್ಸ್ನ ದಯವಿಟ್ಟು ಫಾಲೋ ಮಾಡಿ. ಸೊ ಯಾರ್ಯಾರಿಗೆ ಆಲ್ರೆಡಿ ವಿನ್ ಆಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಅಂಡ್ ಯಾರ್ಯಾರು ನೆಕ್ಸ್ಟ್ ಎಕ್ಸಾಮ್ನ ಬರೀತಾ ಇದ್ದೀರಾ, ಆಲ್ the very best. ನಾನು ಕೂಲಾಗಿ ತಗೊಳ್ಳಿ ಅಂತ ಹೇಳೋಕ್ಕಾಗೋದಿಲ್ಲ, don't take it for granted. Next ಅವಕಾಶನ ಬಿಟ್ಕೊಡದೇ ಇರೋ ಹಾಗೆ, ಸೊ ಟೈಮ್ ಪಾಸ್ ಮಾಡದೇ ಇರೋ ಹಾಗೆ, ಎಲ್ಲೂ ಬೇಜಾರು ಮಾಡ್ಕೊಳ್ದೆ ನೀವು ಡ್ರಾಬ್ಯಾಕ್ ಆಗದೆ ಇರೋ ಹಾಗೆ, ಸೊ ಆ ಗೆಲುವನ್ನ ಸಾಧಿಸಿ. ಓಕೆ, ಏನೆಲ್ಲ ಓದ್ತೀವಿ, ಏನೆಲ್ಲ ಇಂಟ್ರೆಸ್ಟಿಂದ ಕೆಲಸ ಮಾಡ್ತೀವಿ, 100 ಮಾರ್ಕ್ಸ್ ಅಲ್ಲ, ನಾವೇನು 100ಗೆ 100 ತಗೊಳ್ಳಿಲ್ಲ, ಅದು ಬೇರೆ ವಿಷಯ. ಬಟ್ ಅಂದ್ರೂ ಪಾಸ್ ಆಗೋ ಲೆವೆಲ್ಗಂತೂ ಏನು ಮೋಸ ಇಲ್ಲ ಅಪ್ಪ. ಓಕೆ ಧನುಷ್, ನಾನು ನಿಜವಾಗ್ಲೂ ನೀನು ತೊಗೊಂಡಿರೋ ಮಾರ್ಕ್ಸು ನಾನು ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ನಾನೇ ತೊಗೊಂಡಿದ್ದೀನಿ ಅನ್ನೋದು ಖುಷಿ ಆಗ್ತದೆ ನನಗೆ. ಸೊ ಅಪ್ಪ ಅಮ್ಮ ಎಲ್ಲ ಏನು ಹೇಳಿದ್ರು?
ಅವರು ಖುಷಿಪಟ್ಟರು. ಅವರು ಅಂದ್ಕೊಂಡಿದ್ರು ಅಯ್ಯೋ ಬರ್ತಾನೆ ಅನಿಸುತ್ತೆ. ಅವ್ರದ್ದು ನಂಗೆ ಪ್ರಾಬ್ಲಮ್ ಇತ್ತಲ್ಲ, ಅದು ಸೈನ್ಸ್ ಎಕ್ಸಾಮಲ್ಲಿ ಈ ಥರ ಹೆಲ್ತ್ದು ಇಶ್ಯೂ ಆಯಿತು, abdominal pain ಬಂತು.
Yeah, that is what I wanted to say. ಇವ್ರಿಗೆ ಆ್ಯಕ್ಚುಲಿ ಎಕ್ಸಾಮ್ ಟೈಮಲ್ಲಿ Kidni stone ಆಗಿ ಇವ್ರು ಎಕ್ಸಾಮ್ ಹಾಲಿಗೆ ಹೋಗೋ ಪರಿಸ್ಥಿತಿಲೇ ಇರಲಿಲ್ಲ. ಈಗ ಏನಾದ್ರು ಒಂದು ರೀಸನ್ ಸಿಕ್ಕಿದ್ರೆ ಸಾಕು, ಇದರಿಂದ ನಾನು ಓದಲಿಲ್ಲ ಅನ್ನುವಂಥದ್ದನ್ನ ನಾವು ಕೇಳಿದೀವಿ. Kidni stone ಆಗಿ ಡಾಕ್ಟರ್ ಆಲ್ಸೋ ಸಜೆಸ್ಟೆಡ್, ಬೇಡ ಎಕ್ಸಾಮೇ ಬರೀಬೇಡ, ನೆಕ್ಸ್ಟ್ ಬರಿ. ಅವ್ರ ಫ್ಯಾಮಿಲಿನೂ ಹೇಳ್ತಾರೆ ನೆಕ್ಸ್ಟ್ ಬರಿ ಅಂತ. So how challenge it was for you?
ಹೌದು, ಅದು ಸೈನ್ಸ್ ಎಕ್ಸಾಮ್ ದಿನ 3 ದಿನ ರಜೆ ಕೊಟ್ಟಿದ್ದರು.
Hmm
ಅದರಲ್ಲಿ ಮೊದಲನೇ ದಿನವೇ ಏನೂ ಅನಿಸ್ಲಿಲ್ಲ, ಆರಾಮಾಗಿ ಓದಿದೆ. ಎರಡನೇ ದಿನವೂ ಏನೂ ಅನಿಸ್ಲಿಲ್ಲ. ಮೂರನೇ ದಿನ ಸಂಜೆಯಿಂದನೇ 6 ಗಂಟೆಯಿಂದ ಸ್ವಲ್ಪ ಲೋವರ್ ಅಬ್ಡಮಿನಲ್ ಪೇನ್ ಶುರು ಆಯಿತು. ನಾನು ಮಾಮೂಲಿ ಇರಬೇಕೇನೋ, ಅದು ಇದು ಸ್ಟ್ರೆಚಸ್ ಏನೋ ಆಗಿರಬೇಕು, ಅದಕ್ಕೆ ಮಸಲ್ ಕ್ಯಾಚ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ಕಮ್ಮಿ ಆಗುತ್ತೆ ಅಂದರೆ ಆಗಲೇ ಇಲ್ಲ. ಆಮೇಲೆ ಯಾಕೆ ಸುಮ್ಮನೆ ರಿಸ್ಕು, ಒಂದು ಇಂಜೆಕ್ಷನ್ ಟ್ಯಾಬ್ಲೆಟ್ ಏನಾದ್ರು ತೊಗೊಳ್ಳೋಣ ಅಂದ್ಬಿಟ್ಟು ಹೋದಾಗ ಅವರಂದರು ಒಂದು ಸತಿ ಸ್ಕ್ಯಾನ್ ಮಾಡಿಸ್ಬಿಡಿ, ಸ್ಕ್ಯಾನ್ ಮಾಡಿಸ್ದಾಗ ಗೊತ್ತಾಗುತ್ತೆ ಕ್ಲಿಯರಾಗಿ, ನಾವು ಮುಂಚೆನೇ ಏನೂ ಹೇಳೋಕ್ಕಾಗಲ್ಲ, ಅದೇನು ಅಪೆಂಡಿಸೈಟಿಸ್ ಥರ ಆಗಿರ್ಬೋದು ಅಥವಾ ಏನಾದ್ರು Kidni stone ಏನಾರು ಆಗಿರ್ಬೋದು, ಸ್ಕ್ಯಾನ್ ಮಾಡಿಸ್ಬಿಡಿ ಬೆಟರು ಅಂತ ಅಂದರು. ಆವಾಗ ಒಂದು ಇಂಜೆಕ್ಷನ್ ಕೊಟ್ಟಿದ್ದರು ಪೇಯ್ನ್ ಕಿಲ್ಲರ್, ಸದ್ಯಕ್ಕೆ ಪೇಯ್ನ್ ಕಿಲ್ ಮಾಡೋಕ್ಕೆ ಅಂತ. ಆವಾಗ ತಗೊಂಡೆ. ಆಮೇಲೆ ಏನು ಸಂಜೆ ಅಷ್ಟೊಂದು ಓದೋಕ್ಕಾಗಲಿಲ್ಲ, ಬೆಳಗ್ಗೆ ಸ್ವಲ್ಪ ಓದಿದ್ದೆ ಅಷ್ಟೇ. ಅದು ಬಿಟ್ಟರೆ ಮಧ್ಯಾಹ್ನ ಇನ್ನೇನು ಓದೋಕ್ಕಾಗಲಿಲ್ಲ. ಆಮೇಲೆ ಕಮ್ಮಿ ಆಗುತ್ತೆ ನೋವು. ಆಮೇಲೆ ಸುಮ್ಮನೆ ಹಂಗೆ ಡ್ರಾಯಿಂಗ್ಸ್, ಸೈನ್ಸ್ ಡ್ರಾಯಿಂಗ್ಸ್ ಎಲ್ಲ ನೋಡ್ಕೋತಾ ಇದ್ದೆ ಹಂಗೆ. ಆಮೇಲೆ ಮಲ್ಕೊಂಡಾದಮೇಲೆ ಪುನಃ ಮಿಡ್ ನೈಟ್ 2:30ಗೆ ಪುನಃ ಪೇಯ್ನ್ ಜಾಸ್ತಿ ಆಗೋಯಿತು. ಅಯ್ಯೋ ಅಂತಂದ್ಬಿಟ್ಟು ಆವಾಗ ಏನು ಮಾಡೋದು ಅಂದ್ಬಿಟ್ಟು ಅಲ್ಲೇ ನೀರು ಕುಡೀರಿ ಅಂದಿದ್ರು ಅವರು. ಆ ಪೇಯ್ನ್ ಬಂದಿದ್ದ ಟೈಮಲ್ಲಿ ಚೆನ್ನಾಗಿ ನೀರು ಕುಡೀರಿ ಅಂತ. ಆವಾಗ ನೀರು ಕುಡ್ಕೊಂಡು ಅಲ್ಲೇ ಓಡಾಡಿಕೊಂಡು ನಿದ್ದೆನೂ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ನಾಳೆ ಬೆಳಗ್ಗೆ 9:30ಗೆ ಎಕ್ಸಾಮ್ ಬರೀಬೇಕು. ಬೆಳಗ್ಗೆ ಹೋಗ್ಬಿಟ್ಟು JSS ಎಮರ್ಜೆನ್ಸಿಲಿ ಒಂದ್ಸತಿ ಅವರಂದರು, ಅವ್ರನ್ನೂ ಒಂದ್ಸತಿ ಕನ್ಸಲ್ಟ್ ಮಾಡಿದ್ದಕ್ಕೆ, ಇಲ್ಲ ನೀವು ಸ್ಕ್ಯಾನ್ ಮಾಡಿಸ್ಬಿಡಿ ಇವತ್ತು ಇವಾಗಲೇ ಮಾಡಿಸ್ಬಿಡಿ, ಆವಾಗ ಗೊತ್ತಾಗುತ್ತೆ ನಮಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ನೆಕ್ಸ್ಟು ಅಂತ ಅಂದಿದ್ದಕ್ಕೆ ಅವ್ರಿಗೊಂದ್ಸರಿ ಹೇಳ್ಬಿಟ್ಟು ಈ ಥರ ಇದೆ ಎಕ್ಸಾಮ್ ಬರೆಯೋಕೆ ಹೋಗ್ತಾಯಿನಿ, ಅಟ್ಲೀಸ್ಟ್ 1 ಅವರಾರು ಎಕ್ಸಾಮ್ ಹಾಲಲ್ಲಿ ಕೂತ್ಕೊಳ್ಳೋಂಗೆ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಕೊಡಿ, ಯಾಕಂದರೆ ಒಂದು ಸತಿ ಎಕ್ಸಾಮ್ಗೆ ಅಪಿಯರ್ ಆದರೆ ಸೆಕೆಂಡ್ ಎಕ್ಸಾಮ್ ಬರೆಯೋಕ್ಕೆ ಚಾನ್ಸ್ ಕೊಡ್ತಾರೆ, ಆ ಎಕ್ಸಾಮ್ಗೆ ಬರೆಯೋಕೆ ಹೋಗಲಿಲ್ಲ ಅಂದರೆ ನಮಗೆ ಚಾನ್ಸ್ ಕೊಡಲ್ಲ, ಅದಕ್ಕೆ ಅಟ್ಲೀಸ್ಟ್ ಅಪಿಯರ್ ಆಗೋ ಥರ ಅಷ್ಟಾದ್ರೂ ಅಂತ ಕೇಳ್ಕೊಂಡ್ರು ನಮ್ಮ ಫಾದರೆಲ್ಲ.
true.
ಅದಕ್ಕೆ ಆಯಿತು ಅಂದ್ಬಿಟ್ಟು ಒಂದು ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಬಿಟ್ಟು ಆಮೇಲೆ ಎಕ್ಸಾಮ್ ಮುಗಿಸ್ಕೊಂಡು ಬಂದು ಸ್ಕ್ಯಾನಿಂಗ್ ಮಾಡಿಸಿ ಅಂತಂದರು. ಆ ಇಂಜೆಕ್ಷನ್ ಕೊಡಿಸ್ಕೊಂಡು ಹೋಗ್ಬಿಟ್ಟು ಹಂಗೆ ನಮ್ಮ ಸ್ಕೂಲವ್ರಿಗೆ ಒಂದ್ಸತಿ ಇನ್ಫಾರ್ಮೇಷನ್ ಕೊಟ್ಟು ಈ ಥರ ಆಗಿದೆ ಈ ಥರ ಅಂತ. ಅವರು ತುಂಬ ಸಪೋರ್ಟ್ ಮಾಡಿದ್ರು, ಹೌದಾ ಓ ಅಂದ್ಬಿಟ್ಟು ಅವರು ನಾನು ಹೋಗಿ ಬರೆಯೋ ಎಕ್ಸಾಮ್ ಸೆಂಟರ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಜೋಬಲ್ಲಿ ಮಾತ್ರ ಏನೂ ಸಹಜವಾಗಿ ಏನೂ ತೊಗೊಂಡೋಗಿ ಬಿಡಲ್ಲ, ಆದರೂ ಅವ್ರಿಗೆ ಪರ್ಮಿಷನ್ ತೊಗೊಂಡು ಅವ್ರ ಹತ್ರ ಅಲ್ಲಿ ಚೀಫ್ ಇರೋರ ಹತ್ರ ಟ್ಯಾಬ್ಲೆಟ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ, ಆಮೇಲೆ ವಾಮಿಟಿಂಗ್ ಸೆನ್ಸೇಷನ್ ಬಂದಾಗ ಚಾಕ್ಲೇಟ್ಸ್ ಎಲ್ಲ ತೊಗೊಳೋಕ್ಕೆ ಅವರು ಪರ್ಮಿಷನ್ ಎಲ್ಲ ತಂದು ಕೊಟ್ಟರು.
ತಗೊಂಡು ಹೋಗಂಗಿಲ್ಲ, ಹೌದು.
ಆವಾಗ ಅವತ್ತು ಹೋಗಿ ಎಕ್ಸಾಮಲ್ಲಿ ಹೋಗ್ತಿದ್ದಂಗೆ ಕ್ವಶನ್ ಪೇಪರ್ ಕೊಟ್ಟರು. ಆವಾಗ ಪೇಯ್ನ್ ಇರೋದೆಲ್ಲ ಮರ್ತೋಯ್ತು ನನಗೆ, ಬರೀ ಎಕ್ಸಾಮ್ ಮೇಲೆ ಕಾನ್ಸಂಟ್ರೇಷನ್. ಅಂದರೆ ಅಲ್ಲಿ ಜಸ್ಟ್ ಎಲ್ಲ ಏನೇನು ಓದಿನಿ ಅವತ್ತು ಹಿಂದಿನ ರಾತ್ರಿ ಏನೂ ಓದಿಲ್ಲ ನಾನು, ಬರೀ ಅವತ್ತು ಎಕ್ಸಾಮ್ಗೆ ಬಂದೆ ಕೂತ್ಕೊಂಡೆ, ಎಕ್ಸಾಮ್ ಕ್ವಶನ್ ನೋಡ್ತೇನೆ, ಕ್ವಶನ್ ಏನು ಬಂತು ಅದಕ್ಕೆ ಆನ್ಸರ್ ಬರ್ತೈತೆ ಹಂಗೆ ಬರ್ದೆ, ಜಾಸ್ತಿ ಓದಲೂ ಇಲ್ಲ ಏನೂ ಮಾಡಲಿಲ್ಲ, ಅದಕ್ಕೇನು ಕ್ವಶನು ಆನ್ಸರ್ ಅಷ್ಟೇ.
ಹ್ಮ್ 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 ಹ್ಮ್
ಅಷ್ಟು ಬರೆದೆ ಅಷ್ಟೆ. ಆಮೇಲೆ ಅದೇ ಥರ ನೆಕ್ಸ್ಟ್ ಸಂಜೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಆವಾಗ ಗೊತ್ತಾಯಿತು ಈ ಥರ Kidni stone ಸ್ವಲ್ಪ ಆಗಿದೆ, 2 mmದು 3 mmದು ಒಂದೆರಡು ಅಂತ, ಅದಕ್ಕೆ ಪೇಯ್ನ್ ಬರ್ತಾ ಇರೋದು ಅಂತ. ಅದಕ್ಕೆ ಆ ಟೈಮಲ್ಲಿ ಅವರಂದರು ಇನ್ನೊಂದು ಸ್ಕ್ಯಾನಿಂಗ್ ಮಾಡಿಸಿದ್ರಲ್ಲ, ಇವಾಗ ಟ್ಯಾಬ್ಲೆಟ್ಸ್ ಕೊಟ್ಬಿಡ್ತೀವಿ ತಗೊಳ್ಳಿ, ಈಗ ಸದ್ಯಕ್ಕೆ ಇನ್ನೊಂದು ಇಂಜೆಕ್ಷನ್ ಬೇಕಂದರೆ ತಗೊಳ್ಳಿ ಪೇಯ್ನ್ ಬಂದರೆ ಅಂತ. ಆವಾಗ ಒಂದು ಇಂಜೆಕ್ಷನ್ ಕೊಡಿಸ್ಕೊಂಡು ರಾತ್ರಿ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು kannada ಓದ್ಕೊಂಡು ನೆಕ್ಸ್ಟ್ ಡೇನೇ Kannada exam ಬರ್ದೆ.
So you didn't had gap also? ಅದಾದಮೇಲೆ back to back exams ಇತ್ತಾ ಅಥವಾ?
Science exam ಆದಮೇಲೆ ಒಂದಿನ ಗ್ಯಾಪ್ ಇತ್ತು, ಆಮೇಲೆ kannada ಎಕ್ಸಾಮ್ ಸೈನ್ಸ್.
ಅಲ್ಲ ಕಂದ, ನೀನು ನೈಟ್ ಇಡೀ ನಿದ್ದೆ ಮಾಡೋಕ್ಕಾಗಿಲ್ಲ, ಪೇಯ್ನಲ್ಲಿ ಇದೆಯಾ, ಎಕ್ಸಾಮ್ ಹಾಲಲ್ಲಿ ಪೇಯ್ನಲ್ಲಿ ಇದೆಯಾ, but still you scored 100 out of 100. ಹೊಡಿ ಮಚ್ಚ ಕೈ, ನಿಜವಾಗ್ಲೂ I am very proud of you. Seriously ತುಂಬ ಖುಷಿ ಆಗ್ತಾ ಇದೆ ನಿಮಗೆ. ಅಲ್ಲ ಕಣೋ, ಈ ಬಾಡಿನಲ್ಲಿ ಕಿಡ್ನಿ ಎಲ್ಲಿದೆಯೋ? ಅಲ್ಲ, ಆ ಓದೋ ವಿದ್ಯೆ ಎಲ್ಲಿದೆ, ಶಕ್ತಿ ಎಲ್ಲಿದೆ? My goodness. ಅದಕ್ಕೆ ಹೇಳೋದು don't judge a book by its cover ಅಂತ ಹೇಳಿ. ಹ್ಯಾಟ್ಸ್ ಆಫ್ ಟು you ಮಾ, ಸೀರಿಯಸ್ಲಿ. ಯಾಕಂದರೆ ಎಷ್ಟು ಅಡೆತಡೆಗಳು ಬರುತ್ತೆ ನಿಮಗೆ, ಬಟ್ ಎಲ್ಲಾನು ಫೇಸ್ ಮಾಡಿ ನೀವು ಇವತ್ತು ಈ ಲೆವೆಲಲ್ಲಿ ಇದ್ದೀರಾ. And hopefully finger cross, next ನೀವು ಏನೇನು PU ಮಾಡ್ಬೇಕು ಅನ್ಕೊಂಡಿದ್ದೀರಾ ಅದರಲ್ಲೂ ಇದೇ ಥರ TOPPER ಆಗಿ ನೀವು ಇದೇ ಥರ ಎಲ್ಲ ಮಾಧ್ಯಮದ ಜೊತೆನಲ್ಲೂ ಕೂಡ ಮಾತಾಡೋ ಥರ ಆಗಿ ತುಂಬ ಜನ ಸ್ಟೂಡೆಂಟ್ಸ್ಗೆ ನೀವು ಇನ್ಸ್ಪೈರ್ ಆಗಬೇಕು. ಓಕೆನಾ? ಸೊ ಅಪ್ಪ ಏನು ಕೆಲಸ ಮಾಡ್ತಾರೆ ಆ್ಯಕ್ಚುಲಿ?
ಅಪ್ಪ ಇಂಜಿನಿಯರಿಂಗ್, ಅವರು BE engineering ಮಾಡ್ತಾಯಿದ್ದಾರೆ. ಅಮ್ಮ ಹೌಸ್ ಮೇಕರ್ ಅವರೇನು.
House maker. So they all are so happy ಹಾಗಾದರೆ.
ಹೌದು,
ಓಕೆ, ವೆರಿ ನೈಸ್ Dhanush, ತುಂಬ ಖುಷಿ ಆಗ್ತದೆ. ಸೊ how you feeling ಇವತ್ತು? ತುಂಬ ಒಂದು ಸೆಲೆಬ್ರಿಟಿ ಫೀಲ್ ಇದೆ ನಿಮಗೆ. ನೀವು ಪಟ್ಟಂಥ ಒಂದು ಶ್ರಮ ಇವತ್ತು ನಿಮ್ಮನ್ನು ಈ ಲೆವೆಲ್ವರೆಗೂ ತೊಗೊಂಡು ಬಂದಿದೆ. How you feeling ನಮ್ಮ ಜೊತೆಲೆಲ್ಲ ಮಾತಾಡ್ತಾ ಇರೋದು?
ಖುಷಿ ಆಗ್ತಾಯಿದೆ. ಇದು ಒಂದು ಸತಿನೂ ಬಂದಿರಲಿಲ್ಲ ಈ ಥರ RedFM ಅದು. ನಾನು ರೇಡಿಯೋದಲ್ಲಿ ಕೇಳ್ತಾಯಿದ್ದೆ ಯಾವಾಗಲೂ, ಇದು 93.5 ಹಾಡುಗಳು ಬರುತ್ತೆ, ಅದು ಇದು ಬರುತ್ತೆ ಅಂತ ಅಲ್ಲಿ ಕೇಳ್ತಾಯಿದ್ದೆ.
ಅಬ್ಬಾ, ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ 93.5 RedFM ಕೇಳ್ತಾ ಇದ್ದೀನಿ ಅನ್ನಲ್ಲ, ಮನ್ಸಿಗೆ ಭಾರಿ ಖುಷಿ ಆಗ್ತದೆ. ಓಕೆ, ಆಮೇಲೆ?
ಅದು ಕೇಳ್ತಾ ಇದ್ನಲ್ಲ, ಒಂದು ಸತಿನೂ ಬಂದಿರಲಿಲ್ಲ, ನೋಡಿರಲಿಲ್ಲ ಯಾವ ಥರ ಇರುತ್ತೆ, ಹೆಂಗೆ ಮಾಡ್ತಾರೆ ಇವರು ಅಂತ. ಇವತ್ತು ಬಂದಿದೆ, ಇವತ್ತು ಖುಷಿ ಆಗ್ತಾಯಿದೆ.
ಫ್ಯಾಂಟಾಸ್ಟಿಕ್ ಮಾ, ನನಗೂ ತುಂಬ ಖುಷಿ ಆಗ್ತದೆ ನಿಮ್ಮ ಜೊತೆನಲ್ಲಿ ಮಾತಾಡಿ. ಯಾಕಂದರೆ ನಾನು ನೋಡಿದ ತಕ್ಷಣ ನಮ್ಮ ಮೈಸೂರು ಹುಡುಗ ಅಂದ ತಕ್ಷಣ ನಂಗೆ ತುಂಬ ಹೆಮ್ಮೆ ಫೀಲ್ ಆಗ್ತದೆ. ಸೊ you are pride ನಮ್ಮ ಮೈಸೂರಿಗೆ. ಆಲ್ the very best ನಿಮ್ಮ ಒಂದು ಸ್ಟಡೀಸ್ಗೆ. ಸೊ ಎಲ್ಲೂ ಮೈಂಡ್ ಡೈವರ್ಟ್ ಮಾಡದೆ ನಿಮ್ಮ ಪ್ಯಾಷನ್ನು ಫಾಲೋ ಮಾಡಿಕೊಂಡು ಸ್ಟಡೀಸ್ನು ಫಾಲೋ ಮಾಡ್ತಿದ್ದೀರಾ.
Thank you,
So keep up the good work, all the very best. Okay.
thank you, thanks. Red FM ಕೇಳಿ ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.